Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವೀಡಿಯೋ ಇವತ್ತು ಅಂತಂದರೆ, ಹೀಗೆ ಫೋನ್ ನೋಡಬೇಕಾದ್ರೆ ಕೊರೋನಾ ರಿಲೇಟೆಡ್ ವೀಡಿಯೋ ಬರ್ತಿತ್ತು. ಸೊ ನನಗೂ ಆವಾಗ ಕೊರೋನಾ ಟೈಮಲ್ಲಿ ನನ್ನ ಲೈಫಲ್ಲಿ ಏನಾಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೂ ಮುಂಚೆ, ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ, ನಿಮಗೂ ಏನಾದರೂ ಕೊರೋನಾ ಟೈಮಲ್ಲಿ ಬ್ಯಾಡ್ ಸಿಚುವೇಶನ್ಸ್ ಏನಾದರೂ ಕ್ರಿಯೇಟ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ವೀಡಿಯೋ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಏನಪ್ಪ ನನಗೆ ಕೊರೋನಾ ಟೈಮಲ್ಲಿ ಬ್ಯಾಡ್ ಸಿಚುವೇಶನ್ ಅಂದರೆ, ನನ್ನ ಲೈಫಲ್ಲಿ ಎರಡು ವಿಷಯ ಮರೆಯೋಕ್ಕಾಗೋದೇ ಇಲ್ಲ ಮತ್ತು ಅತ್ಯಂತ ಕಠಿಣ ಅಥವಾ ಏನಂತ ಹೇಳ್ಬೋದು, ಆ ಲೈಫ್ ಆ ಸಿಚುವೇಶನ್ ಜೀರ್ಣ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಸಿಚುವೇಶನ್ ಬಂದಿರೋದು ಎರಡು ಎರಡು ಥರದ್ದು. ಆಮೇಲೆ ಒಂದರಿಂದ ಅಂತೂ ಪಾಠ ಚೆನ್ನಾಗೇ ಕಲ್ತಿದ್ದೀನಿ. ಒಂದು ನಮ್ಮ ಅಣ್ಣ ನಮ್ಮಿಂದ ದೂರ ಆಗಿದ್ದ ದಿವಸ, ಇನ್ನೊಂದು ಬಂದುಬಿಟ್ಟು ನನಗೆ ಕೊರೋನಾ ಪಾಸಿಟಿವ್ ಬಂದಾಗ. ಏನು ಎಲ್ರಿಗೂ ಕೊರೋನಾ ಪಾಸಿಟಿವ್ ಬಂದಿತ್ತು, ಇವಳೇನು ಹಿಂಗೆ ಹೇಳ್ತಿದ್ದಾಳೆ ಅಂತ ಅನ್ಕೋಬೋದು. ಬಟ್ ನನಗೆ ಆ ಟೈಮಲ್ಲಿ ನನಗೆ ತುಂಬ ಅಂದರೆ ತುಂಬ ಪಾಠ ಕಲಿಸ್ತು ಅಂತಲೇ ಹೇಳ್ಬೋದು. ನೆನೆಸ್ಕೊಂಡ್ರು ನಂಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಪ್ಪ ಅಂದರೆ ನನಗೆ ಆವಾಗ ಫೈವ್ ಮಂತ್ ಪ್ರೆಗ್ನೆಂಟ್ ಇದ್ದೆ. ನಾವು ಬಾಗೂರಲ್ಲೇ ಇದ್ವಿ ಆ ಟೈಮಲ್ಲಿ. ಬಾಗೂರು ಮೀನ್ಸ್ ನಮ್ಮ ಕುಮಾರ್ ಅವರ ಅವರ ಊರು, ಅವ್ರ ಮನೇಲೇ ಇದ್ವಿ. ನನಗೆ ಈಗಲೂ ಕಣ್ಣು ತುಂಬ್ಕೊಳ್ತೈತೆ ಆ ದಿವಸ, ಆ ದಿನಗಳು ನೆನೆಸ್ಕೊಂಡ್ರೆ. ಯಾಕೆ ಅಂದರೆ ಫೈವ್ ಮಂತ್ ಪ್ರೆಗ್ನೆಂಟ್ ಇದ್ದಾಗ ನಂಗೆ ಪಾಸಿಟಿವ್ ಬಂದುಬಿಡ್ತು. ಅದು ಯಾವ ಥರ ನನಗೆ ಹುಷಾರಿಲ್ದಂಗೆ ಆಯಿತು ಅಂತಲೂ ಹೇಳ್ತೀನಿ. ನಾವು ನೈಟೆಲ್ಲ ಊಟ ಎಲ್ಲ ಮುಗಿಸಿ ಚೆನ್ನಾಗೇ ಕುಮಾರ್ ಜೊತೆ ಮಾತಾಡಿ ವಾಕ್ ಹೋಗಿ ಬಂದು ಹನ್ನೆರಡು ಗಂಟೆಗೇನೋ ಮಲ್ಕೊಂಡ್ವಿ. ಚೆನ್ನಾಗೇ ಇದ್ದೆ, ನನಗೊಂದು ಸ್ವಲ್ಪನೂ ಸಿಂಟಮ್ ಗೊತ್ತೇ ಆಗಲಿಲ್ಲ. ಸ್ಟಾರ್ಟಿಂಗ್ ನೆಗಡಿ ಆಗಲಿ ಕೆಮ್ಮಾಗಲಿ ಏನೂ ಬರಲಿಲ್ಲ. ಹನ್ನೆರಡು ಗಂಟೆ ತನಕ ಚೆನ್ನಾಗೇ ಇದ್ದೆ. ಊಟ ವಾಕೆಲ್ಲ ಹೋಗಿ ಬಂದು ಮಾತಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಮಲ್ಕೊಂಡಾದಮೇಲೆ ಒಂದು ಗಂಟೆ ಎರಡು ಗಂಟೆ ತನಕ ಚೆನ್ನಾಗೇ ನಿದ್ದೆ ಮಾಡಿದ್ದೀನಿ. ಆಮೇಲೆ ಫೀವರ್ ಬಂದುಬಿಡ್ತು. ಯಾವ ಥರ ಫೀವರ್ ಅಂದರೆ ಫುಲ್ ಚಳಿ, ತಡ್ಕೊಳಕ್ಕಾಗ್ತಿಲ್ಲ. ಎರಡು ಮೂರು ಬೆಡ್ಶೀಟ್ ಹೊದ್ಕೊಂಡ್ರು ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಚಳಿ ಬಂದುಬಿಡ್ತು. ಇನ್ನು ಕುಮಾರ್ಗೂ ಟ್ಯಾಬ್ಲೆಟ್ ಆ ಟೈಮಲ್ಲಿ ನೈಟ್ ಟ್ಯಾಬ್ಲೆಟ್ ಕೊಡೋದೋ ಬೇಡವೋ ಅವ್ರಿಗೂ ಗೊತ್ತಾಗಲಿಲ್ಲ. ಯಾಕಂದರೆ ಪ್ರೆಗ್ನೆಂಟ್ ಬೇರೆ ಇದ್ದೆ, ಯಾವ್ಯಾವ್ದೋ ಟ್ಯಾಬ್ಲೆಟ್ ಕೂಡ ತೊಗೊಳಂಗಿರಲಿಲ್ಲ. ಸೊ ಬೆಳಕರ್ಸಿದ್ರೆ ಸಾಕಪ್ಪ ಅನ್ನೋ ಥರ ಆಗಿಬಿಡ್ತು ಸಿಚುವೇಶನ್ನು. ಸೊ ಹೆಂಗೋ ಬೆಳಗ್ಗೆ ಮಾರ್ನಿಂಗ್ ಆಗೋ ತನಕ ಹೆಂಗೋ ತಡ್ಕೊಂಡು ಸುಮ್ಮನಾದೆ. ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ಮನೆಯವರೇ ಅಂದರೆ ಕುಮಾರವ್ರ ಅಕ್ಕನೇ ತಿಂಡಿ ಎಲ್ಲ ಮಾಡಿಕೊಟ್ರು. ತಿಂಡಿ ಎಲ್ಲ ತಿಂದೆ. ಅದ್ರ ಜೊತೆಗೆ ನನಗೆ ಡೆಲಿವರಿ ಆಗೋ ತನಕನೂ ಅಷ್ಟೇ ವಾಮಿಟಿಂಗ್, ಅದ್ರ ಜೊತೆಗೆ ಈ ಥರ ಜ್ವರ ಬೇರೆ, ವಾಮಿಟಿಂಗ್, ಏನೂ ತಿನ್ನೋಕ್ಕೂ ಆಗ್ತಿಲ್ಲ ನನಗೆ. ಆ ಥರ ಸಿಚುವೇಶನ್ನು ಸಿಕ್ಕಾಪಟ್ಟೆ. ಅದು ಅನುಭವಿಸ್ದವ್ರಿಗೆ ಗೊತ್ತು, ಎಷ್ಟೋ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಪ್ರೆಗ್ನೆನ್ಸಿ ಟೈಮ್ ಒಬ್ಬೊಬ್ರಿಗೆ ಯಾವ ಥರ ಇರುತ್ತೆ ಅಂತ. ನನಗೆ ಒಂದು ನೀರು ಕೂಡ ಏನಂದರೆ ಏನೂ ಸೇರ್ತಿರ್ಲಿಲ್ಲ. ಐದು ತಿಂಗಳಾದರೂ ಅಷ್ಟೇ ನಂಗೆ ಡೆಲಿವರಿ ಆಗೋ ತನಕನೂ ವಾಮಿಟಿಂಗೇ. ಸೊ ಏನೂ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ಏನೋ ಉಪ್ಪಿಟ್ಟು ಮಾಡಿದರು, ನಂಗೆ ಈಗಲೂ ಚೆನ್ನಾಗಿ ನೆನಪೈತೆ. ಸ್ವಲ್ಪ ಉಪ್ಪಿಟ್ಟು ತಿಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದ್ವಿ. ಪ್ರೈವೇಟ್ ಹಾಸ್ಪಿಟಲ್ಲೇ ಗುಬ್ಬಿನಲ್ಲಿ, ಅಲ್ಲಿಗೆ ಬಂದ್ವಿ. ಫೇಮಸ್ಸೇ, ಬಟ್ ಹಾಸ್ಪಿಟಲ್ ನೇಮೆಲ್ಲ ಬೇಡ. ಸೊ ಅಲ್ಲಿಗೆ ಹೋದ್ವಿ. ಅವರು ಬಂದುಬಿಟ್ಟು ಏನು ಡೋಲೋ ಮತ್ತು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟರು. ಈ ಥರ ಜ್ವರ ಚೆಕ್ಕು ಮಾಡಲಿಲ್ಲ, ಏನೂ ಇಲ್ಲ, ಬರೀ ಫೀವರ್ ಬಂದೈತೆ ಈ ಥರ ಅಷ್ಟೇ ಅಂದಿದ್ದಕ್ಕೆ ಕೈ ಕಾಲಂತೂ ಕಾಲಂತೂ ಯಾರೋ ಕಟ್ ಮಾಡ್ತಿದ್ದಾರೇನೋ ಅಷ್ಟು ಪೇಯ್ನ್ ಬಂದಿತ್ತು ನನಗೆ. ಸಿಕ್ಕಾಪಟ್ಟೆ ಕಾಲಿಂದ ನನಗೆ ಆ ಟೈಮಲ್ಲಿ ನೋವು ಜಾಸ್ತಿ ಆಗಿದ್ದು. ಸೊ ಅವರು ಪೇಯ್ನ್ ಕಿಲ್ಲರು ಮತ್ತು ಡೋಲೋ ಮಾತ್ರೆ ಕೊಟ್ಟರು. ಆಮೇಲೆ ಯಾಕೋ ಅನುಮಾನ ಆಯಿತು. ಕುಮಾರ್ ಫ್ರೆಂಡ್ ಒಬ್ಬರು ಇದ್ದರು, ಅವರು ಇಲ್ಲ ಇದು ಚೆಕ್ ಮಾಡಿಸ್ಬಿಡೋಣ ಅಕ್ಕಂಗೆ, ಸುಮ್ಮನೆ ಏನು ಮಾ ಸುಮ್ಮನೆ ಹಿಂಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋದು ಬೇಡ, ಯಾಕಂದರೆ ನಾರ್ಮಲ್ ಪರ್ಸನ್ ಆದರೆ ಏನೋ ಒಂಥರ ಮೇಂಟೈನ್ ಮಾಡಿಬಿಡ್ಬೋದು, ಬಟ್ ಪ್ರೆಗ್ನೆನ್ಸಿ ಇದ್ದಾರೆ, ಆ ಟೈಮಲ್ಲಿ ಕೊರೋನಾ ಜಾಸ್ತಿ ಇತ್ತು. ಸೊ ಹಾಗಾಗಿ ಇಲ್ಲ ಚೆಕ್ ಮಾಡಿಸ್ಬಿಡೋಣ ಅಂತಂದರು. ನಾವು ಕೊರೋನಾ ಚೆಕ್ ಮಾಡಿಸೋಣ ಅಂತ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋದ್ವಿ. ಗೌರ್ಮೆಂಟ್ ಹಾಸ್ಪಿಟಲ್ ಯಾವುದಪ್ಪ ಅಂದರೆ ಗುಬ್ಬಿನಲ್ಲಿ ತೋರಿಸ್ಲಿಲ್ಲ, ನಿಟ್ಟೂರಿಗೆ ಹೋದ್ವಿ. ಅಲ್ಲಿ ಸ್ವ್ಯಾಬ್ ಎಲ್ಲ ಚೆಕ್ ಮಾಡಿದ್ರು. ಚೆನ್ನಾಗೇ ಮಾತಾಡ್ಸಿದ್ರು. ಎಷ್ಟೋ ಜನ ಕುಮಾರ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವರೆಲ್ಲ ಚೆನ್ನಾಗೇ ಮಾತಾಡ್ಸಿದ್ರು ಸ್ಟಾರ್ಟಿಂಗು. ಆಮೇಲೆ ಕೊರೋನಾ ಪಾಸಿಟಿವ್ ಅಂದಿದ ತಕ್ಷಣ ಯಾರೂ ಹತ್ರ ಬರಲಿಲ್ಲ. ಎಲ್ಲ ಏನೋ ತಪ್ಪು ಮಾಡಿಬಿಟ್ಟವ್ರೇನೋ ಅನ್ನಂಗೆ ನೋಡ್ತಿದ್ರು. ಯಾಕೆಂದರೆ ಸಿಚುವೇಶನ್ ಹಾಗೇ ಇತ್ತು ಬಿಡಿ, ಹೋಗಲಿ, ಯಾರೋ ಗೊತ್ತಿಲ್ದವರು ಅಂದಮೇಲೆ ಜಸ್ಟ್ ಫ್ರೆಂಡ್ಸ್ ಅಲ್ವಾ, ಸೊ ಅವ್ರದ್ದು ಬಿಟ್ಟಾಕಿ. ಗೂ ಇದೇ ಥರ ಕೊರೋನಾ ಬಂದಿತ್ತಂತೆ. ಅವರು ಚೆನ್ನಾಗಿ ಧೈರ್ಯ ತುಂಬಿದ್ರು ಅಂತಲೇ ಹೇಳ್ಬೋದು ಕುಮಾರ್ಗೆ. ಏನಿಲ್ಲ ಅಣ್ಣ, ಟಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರಲ್ಲ, ಟ್ರೀಟ್ಮೆಂಟ್ ತೊಗೊಳ್ಳಿ, ಸರಿ ಹೋಗ್ಬಿಡುತ್ತೆ ಅಂತ. ಆಮೇಲೆ ಕುಮಾರಿಗೆ ಪಾಸಿಟಿವ್ ಅಂದಿದ ತಕ್ಷಣ ನನಗಿನ್ನ ಫಸ್ಟ್ ಅವರೇ ಅಳ್ತಿದ್ದಾರೆ, ನನ್ನ ಲೈಫಲ್ಲಿ ಏನು ಹಿಂಗಾಗ್ಬಿಡ್ತು ಹಾಗೆ ಹಿಂಗೆ ಅಂತ ಹಳೇದೆಲ್ಲ ಏನೇನೋ ನೆನೆಸ್ಕೊಂಬಿಟ್ಟು. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಕಷ್ಟದ ಸಿಚುವೇಶನ್ನೇ. ಯಾಕೆಂದರೆ ಅವಾಗೆಲ್ಲ ಅವ್ರ ಏಜ್ ಏಜ್ ಅವರೇ, I mean thirty five, fifty, forty five in twenty twenty five ಈ ಥರ ಏಜ್ ಅವರೇ ಡೆತ್ ಆಗ್ತಿದ್ದಿದ್ದು. ಸೊ ಅದೆಲ್ಲ ನೆನೆಸ್ಕೊಂಬಿಟ್ಟು ತುಂಬ ಬೇಜಾರಾಗ್ಬಿಡ್ತು ಕುಮಾರ್ಗೆ. ಅಳ್ತಿದ್ರು. ನಾನೇ ಹೇಳ್ತಿದ್ದೆ, ನನಗೇನು ಆಗ್ತಿಲ್ಲ, ಸುಮ್ಮನಿರು ಸುಮ್ಮನಿರು, ಯಾಕೆ ಅಳ್ತೀಯ ಅಂತ. ಆದರೂ ನನಗೆ ಒಂಥರ ಭಯ ಮನಸ್ಸಲ್ಲಿತ್ತು.
ನನಗೆ ಜಾಸ್ತಿ ಕಾಲು ನೋವೇ ಜಾಸ್ತಿ ಇದ್ದಿದ್ದು. ಆಮೇಲೆ ಆಮೇ ಆಮೇಲೆ ಆಮೇಲೆ ನನಗೆ ಟೇಸ್ಟು ಗೊತ್ತಾಗ್ತಿಲ್ಲ, ಸ್ಮೆಲ್ಲು ಗೊತ್ತಾಗ್ತಿಲ್ಲ, ಆ ಥರ ಆಗಿಬಿಡ್ತು. ನಿಟ್ಟೂರು ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲು, ನಿಜವಾಗ್ಲೂ ನನ್ನ ನನ್ನ ಲೈಫಲ್ಲಿ ಡಾಕ್ಟ್ರುಗಳು ಡಾಕ್ಟ್ರುಗಳೂ ಅಷ್ಟೇ, ಇಬ್ಬರನ್ನ ನಾನು ಸಾಯೋವರೆಗೂ ನೆನಪಿಸ್ಕೋಬೇಕು. ನನ್ನ ಡೆಲಿವರಿ ಮಾಡಿದ ಡಾಕ್ಟ್ರು ಅವರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಅವರೇ, ಗುಬ್ಬಿನವರು. ಅವರೊಬ್ಬರು ನೆನ್ಪು ನೆನ್ಪು ಮಾಡ್ಕೋಬೇಕು. ಮತ್ತು ನನಗೆ ನಿಟ್ಟೂರು ಗೌರ್ಮೆಂಟ್ ಹಾಸ್ಪಿಟಲ್ ಮೇಡಮ್, ಅವರಿಬ್ರೂ ನನ್ನ ಲೈಫಲ್ಲಿ ನಾನಿರೋವರೆಗೂ ಅವರಿಬ್ರೂ ಮರೆಯೋಂಗಿಲ್ಲ, ಅಷ್ಟು ಎಲ್ಪ್ ಮಾಡಿದ್ದಾರೆ. ಕೊರೋನಾ ಪಾಸಿಟಿವ್ ಅಂತ ಬಂದಮೇಲೆ ಇನ್ನು ಅಮ್ಮ ಅಪ್ಪಾಜಿಗೆ ಹೇಳಲಿಲ್ಲ. ಅಮ್ಮಂಗೆ ಹೇಳಿದ್ವಿ, ಅಪ್ಪಾಜಿಗೆ ಹೇಳಲಿಲ್ಲ. ಯಾಕಂದರೆ ನಮ್ಮ ಅಪ್ಪಾಜಿಗೂ ಸ್ವಲ್ಪ ಶುಗರ್ ಇರೋದ್ರಿಂದ ಟೆನ್ಷನ್ ತಾತಂದರೆ ನಮ್ಮಪ್ಪ ಫುಲ್ ವೀಕಾಗಿ ಹೋಗ್ಬಿಡ್ತಾರೆ. ಸೊ ನಮ್ಮ ಅಪ್ಪಾಜಿಗೆ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳಿದ್ವಿ. ನಮ್ಮಮ್ಮ ಅಲ್ಲೇ ಹೇಳ್ತಿದ್ದಾರೆ, ಕರ್ಕೊಂಬಂದ್ಬಿಡು, ಎಲ್ಲಾದರೂ ಹಾಸ್ಪಿಟಲಿಗೆ ಸೇರ್ಸೋಣ, ಕರ್ಕೊಂಬಂದ್ಬಿಡು ಅಂತ. ಆಮೇಲೆ ನಮ್ಮಮ್ಮಂಗೂ ಚೆನ್ನಾಗಿ ಪರಿಚಯ ಇರೋ ಡಾಕ್ಟರೇ ಅವರು. ಸೊ ನಮ್ಮಮ್ಮ ಇಲ್ಲ ಡಾಕ್ಟರ್ ಹತ್ರ ಕೇಳಿಬಿಟ್ಟು ಹೇಳ್ತೀನಿ ತಡಿಯಮ್ಮ ಅಂತ ಹೇಳ್ಬಿಟ್ಟು ಕುಮಾರ್ ಹೇಳಿದ್ರು. ಡಾಕ್ಟರ್ ಹತ್ರ ಹೋದ್ವಿ. ಆವಾಗ ಪಾಸಿಟಿವ್ ಬಂದಿರೋರಿಗೆಲ್ಲ ಹಿಂಗೆ ದಾರ ಹಾಕ್ಬಿಟ್ಟು ಅಷ್ಟು ಒಳಗೆ ಬರೋಂಗಿಲ್ಲ ಹಾಸ್ಪಿಟಲ್ ಒಳಗೆ, ಅಲ್ಲೇ ನಿಂತ್ಕೋಬೇಕು ಅನ್ನೋ ಥರ ಇತ್ತು. ಅಲ್ಲಿಗೆ ಬಂದು ಡಾಕ್ಟರ್ ಕೇಳಿದ್ರು, ಎಷ್ಟು ತಿಂಗಳು, ಏನು, ಯಾವಾಗಿಂದ ಹಿಂಗೆ ಅಂತ ಎಲ್ಲ ಹೇಳಿದ್ವಿ. ನೈಟಿಂದ ಸ್ಟಾರ್ಟ್ ಆಗಿರೋದು, ಯಾಕೆ ಬೇಕು ಅಂತ ಚೆಕ್ ಮಾಡ್ಸೋಣ ಅಂತ ಬಂದ್ವಿ ಅಂತ, ಪಾಸಿಟಿವ್ ಬಂತು ಮ್ಯಾಮ್ ಹಿಂಗೆ ಅಂತ. ಅವರು ಪೇಯ್ನ್ ಕಿಲ್ಲರ್ ಮಾತ್ರೆ ಯಾರು ಕೊಟ್ಟಿದ್ದು ನುಂಗಬೇಡಿ ನೀವು ಅಂತ ಹೇಳ್ಬಿಟ್ಟು ಪೇಯ್ನ್ ಕಿಲ್ಲರ್ ಕೊಡಲಿಲ್ಲ. ಒಂದು ಟಾನಿಕ್ಕು ಮತ್ತು ಪ್ಯಾರಾಸಿಟಮಲ್ಲು ಟ್ಯಾಬ್ಲೆಟು ಇನ್ನೆರಡು ಯಾವುದೋ ಕೊಟ್ಟರು, ಅಷ್ಟು ನೆನಪಿಲ್ಲ ಅನ್ಸುತ್ತೆ ನನಗೆ. ಸೊ ಅಷ್ಟೇ, ಟಾನಿಕ್ಕು ಮತ್ತು ಪ್ಯಾರಾಸಿಟಮಲ್ ಟ್ಯಾಬ್ಲೆಟು ಇನ್ನೊಂದು ಎರಡು ಥರದ್ದು. ಪೇಯ್ನ್ ಕಿಲ್ಲರ್ ಕೊಡಲಿಲ್ಲ ಅವರು, ಗ್ಯಾಸ್ಟ್ರಿಕ್ಕಿಂದೇನೋ ಕೊಟ್ಟಿದ್ರಷ್ಟೇ. ಅಷ್ಟು ಟ್ಯಾಬ್ಲೆಟ್ ಕೊಟ್ಬಿಟ್ಟು ನೀನು ಕ್ವಾರಂಟೈನಿಗೆ ಕಳ್ಸೋದು ಬೇಡ, ಯಾಕೆಂದರೆ ವೀಕ್ ಆಗಿಬಿಡ್ತಾಳೆ ಇವಳು, ಕ್ವಾರಂಟೈನ್ಗೆ ಹೋಗ್ಬಿಟ್ರೆ ಅಲ್ಲಿರೋ ಪೇಷಂಟ್ಸ್ ಎಲ್ಲ ನೋಡಿಬಿಟ್ಟು ವೀಕ್ ಆಗಿಬಿಡ್ತಾಳೆ, ಮೊದಲೇ ಪ್ರೆಗ್ನೆಂಟ್ ಇದ್ದಾರೆ, ಏನು ಬೇಡ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡೋಗಿ, ಬಟ್ ಅಲ್ಲಿ ಕ್ವಾರಂಟೈನಲ್ಲಿ ಏನಿರುತ್ತೋ ಅದೇ ಥರ ಮೇಂಟೈನ್ ಮಾಡಿ ಅಂತ ಹೇಳಿದ್ರು. ನಾವು ಬಾಗೂರಲ್ಲಿ ಮನೇಲಿ ಮೇಲ್ಗಡೆ ರೂಮಲ್ಲಿ ಖಾಲಿ ಇತ್ತು. ಸೊ ಮೇಡಮ್ ಮೇಲ್ಗಡೆ ರೂಮ್ ಇದೆ, ಅಲ್ಲಿರ್ತೀವಿ ಬಿಡಿ ಅಂತ ಅಂದರು ಕುಮಾರು. ಸರಿ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅಲ್ಲಿಂದ ಬಂದ್ವಿ ಮನೆಗೆ. ಮನೆಗೆ ಬಂದು ಪಾಸಿಟಿವ್ ಅಂತಿದ ತಕ್ಷಣ ಎಲ್ಲ ಮುಖಪ್ಪ ಅಂತ ಊದ್ಕೊಂಡಿದ್ರು, ಯಾಕೆ ಟೆಸ್ಟ್ ಮಾಡಿಸ್ಬೇಕಿತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನನಗೆ ಪಾಸಿಟಿವ್ ಹೆಂಗೆ ಬಂತು ಅಂತ ಹೇಳಿದ್ರೆ, ಕುಮಾರ್ಗೂ ನೆಗೆಟಿವ್ ಇದೆ, ಅವ್ರಿಗೂ ಟೆಸ್ಟ್ ಮಾಡಿಸಿದ್ರು. ಜೊತೇಲಿ ಇರ್ತಾರೆ ಅಂದರೆ ಅವಾಗ ಎಲ್ಲರಿಗೂ ಟೆಸ್ಟ್ ಮಾಡೋರು. ಕುಮಾರ್ಗೂ ನೆಗೆಟಿವ್ ಇದೆ, ಬಟ್ ಮನೇಲಿ ಅವ್ರ ಎಸ್ ಮನೇಲಿ ಒಂದಷ್ಟು ಜನಕ್ಕೆ ಹುಷಾರಿರಲಿಲ್ಲ, ಅವ್ರು ಟೆಸ್ಟ್ ಮಾಡಿಸ್ಲಿಲ್ಲ. ಅವ್ರವ್ರ ಇಷ್ಟ. ಯಾಕೆ ಅಂದರೆ ಅವ್ರನ್ನ ಟೆಸ್ಟ್ ಮಾಡಿಸಿ ಅಕಸ್ಮಾತ್ ಪಾಸಿಟಿವ್ ಬಂದಿರೋ ನಮ್ಮನ್ನೇ ಬೈಕೊಳ್ಳೋರೇನೋ. ಯಾಕಂದರೆ ನಮ್ಮಿಂದ ಟೆಸ್ಟ್ ಮಾಡಿಸಿ ಪಾಸಿಟಿವ್ ಬಂತು, ನಾವು ಹೆಂಗೋ ಇದ್ವಿ, ಕ್ವಾರಂಟೈನ್ಗೆಲ್ಲ ಹಾಕ್ಬಿಟ್ರು ಅಂತ ಬೈಕೊಂತಾರೆ ಅಂತ ನಾವೇನು ಹೇಳೋಕ್ಕೋಗಲಿಲ್ಲ. ಯಾರನ್ನೂ ದೂಷಿಸೋಕ್ಕೂ ಆಗಲ್ಲ. ಎಲ್ಲಿಂದ ಬಂತು ನನಗೂ ಗೊತ್ತಿಲ್ಲ, ಯಾರಿಂದ ಬಂತು. ಯಾಕೆಂದರೆ ನಾವಿದ್ದಿದ್ದು ತೋಟದ ಮನೆ, ತೋಟದ ಮನೇಲಿ ಹೆಂಗೆ ಬರ್ಬೋದು ಅದು ನೀವೇ ಥಿಂಕ್ ಮಾಡ್ಕೊಳ್ಳಿ. ಸೊ ಅದೆಲ್ಲ ಮುಗೀತು, ಮನೆಗೆ ಹೋದ್ವಿ. ಯಾಕೆ ಟೆಸ್ಟ್ ಮಾಡಿಸ್ಬೇಕಿತ್ತು ಹಂಗೆ ಹಿಂಗೆ ಅಂದರು. ಕುಮಾರು ಅಷ್ಟೇ, ಇನ್ನೇನು ಟೆಸ್ಟ್ ಮಾಡಿಸ್ದಲೇ ಇರೋಕ್ಕವಳು ಮಾಮೂಲಿ ಥರ ಇಲ್ವಲ್ಲ, ಫೈ ಫೈವ್ ಮಂತ್ ಪ್ರೆಗ್ನೆಂಟ್ ಬೇರೆ, ಮುಂದೆ ಜಾಸ್ತಿ ಆದಾಗ ಹೋಗಿ ಚೆಕ್ ಮಾಡ್ಸೋದ್ಕಿಂತ ಸ್ವಲ್ಪ ಚಿಕ್ಕದ್ರಾಗೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ಹೋಗುತ್ತೆ ಬಿಡಿ ಅಂತ ಸುಮ್ಮನೆ ಆದರು. ಇನ್ನೊಂದು ವಿಷಯ ಹೇಳೋದು ಮರೆತೆ, ಏನಪ್ಪ ಅಂದರೆ ಹಾಸ್ಪೆಟಲ್ಗೆ ಹೋಗೋದ್ಕಿಂತ ಮುಂಚೆ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಸೊ ನನಗೆ ಹಿಂಗೆ ಹುಷಾರು ಇಲ್ದಿದ್ದು ನೋಡಿಬಿಟ್ಟು ಇಲ್ಲ ನಮಗೆ ಕೆಲಸ ಐತೆ ಅಂತ ಹೊರಟ್ಬಿಟ್ರು. ಯಾಕಪ್ಪ ಅಂದರೆ ಇನ್ನೂ ಇರೋ ಇನ್ನೂ ಟೂ ಡೇಸ್ ತ್ರೀ ಡೇಸ್ ಇರೋ ಅಂಥ ಜನ, ಬಟ್ ಅವತ್ತು ಯಾಕೆ ಹೊರಟ್ರು ಅಂದರೆ ನನಗೆ ಹುಷಾರಿಲ್ಲ, ಅಕಸ್ಮಾತ್ ಪಾಸಿಟಿವ್ ಬಂದುಬಿಟ್ರೆ ನಮಗೆಲ್ಲ ಬಂದುಬಿಡುತ್ತೆ, ಯಾಕೆ ಬೇಕು ಅಂತ ಅವರು ನ್ಯೂಟ್ಲಾದರು. ನೆಕ್ಸ್ಟ್ ನಾ ಕುಮಾರ್ ಏನೋ ಒಳಗಡೆ ಇದ್ದರು, ನಾನು ಫುಲ್ಲು ನೆಲ ಇಟ್ಕೊಂಬಿಟ್ಟು ವಾಮಿಟ್ ಮಾಡ್ತಾಯಿದ್ದೀನಿ, ತಡ್ಕೊಳಕ್ಕಾಗ್ತಿಲ್ಲ, ಕೂಗ್ತಿದ್ದೀನಿ ಕುಮಾರ್ ಬನ್ನಿ ಬನ್ನಿ ಅಂತ. ನೀರು ಬೇಕಿತ್ತು. ಸೊ ಅವರು ನಮ್ಮನೆಯವರೇ ಬಂದು ನೀರು ಕೊ ನೋಡಿದ್ರು, ನಾನು ವಾಮಿಟ್ ಮಾಡ್ತಿದ್ದಿದ್ದು, ಕುಮಾರ್ ಕರಿತಿದ್ದಿದ್ದು ಎಲ್ಲ ನೋಡಿದ್ರು. ಸೊ ಹೋಗ್ಬಿಟ್ಟು ನೀರು ಕೊಟ್ಬಿಟ್ರೆ ಎಲ್ಲಿ ನನಗೆ ಬರುತ್ತೋ, ಫೈವ್ ಮಂತ್ಸ್ ಪ್ರೆಗ್ನೆಂಟು, ಆ ಕರುಣೆಯೂ ಇರಲಿಲ್ಲ ಅವರಿಗೆ, ನೀರೂ ಕೊಡಲಿಲ್ಲ. ನೋಡಿಬಿಟ್ಟು ತೋಟ ಆಗಿರೋದ್ರಿಂದ ತೋಟದೊಳಗೆ ಹೋದ್ರು, ಬಂದು ನೀರು ಕೊಡಲಿಲ್ಲ, ಕರೀಲೂ ಇಲ್ಲ ಅವ್ರನ್ನ, ಕೂಗ್ತಿದ್ದಾಳೆ ನೋಡಿ ಅಂತ. ಆಮೇಲೆ ಕುಮಾರೇ ಬಂದರು, ಅವರೇ ನೀರೆಲ್ಲ ಕೊಟ್ಬಿಟ್ಟು ಆಮೇಲೆ ಹೇಳ್ದೆ, ಹಿಂಗೆ ಕೂದ್ರು ಕೂಗಿದ್ರು ಬರಲಿಲ್ಲ ಯಾರೂ, ತಡ್ಕೊಳಕ್ಕಾಗ್ತಿರ್ಲಿಲ್ಲ ಅಂತ, ಬಿಡು ಹೋಗಲಿ ಅಂತ ಸುಮ್ಮನೆ ಆದ್ವಿ. ನೆಕ್ಸ್ಟ್ ಅದೇ ಹಾಸ್ಪಿಟಲಿಂದ ಪಾಸಿಟಿವ್ ಎಲ್ಲ ಬಂತು, ತೋರಿಸ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮೇಲ್ಗಡೆ ರೂಮಲ್ಲಿ ಕ್ವಾರಂಟೈನು. ಅವಾಗ ಹೆಂಗಪ್ಪ ಅಂದರೆ ಒಂದು ತಟ್ಟೆ, ಬೆಡ್ಶೀಟು, ಲೋಟ, ಹಾಸ್ಕೊಳಕ್ಕೆ ಚಾಪೆ, ಈ ಥರ ಎಲ್ಲ ಕೊಟ್ಟಿದ್ದರು ಸಪ್ ಸಪ್ರೇಟು. ಕುಮಾರು ಆ ರೂಮಲ್ಲೇ ನನ್ನ ಜೊತೆಯೇ ಇದ್ದರು, ಅವರು ಸಪ್ರೇಟ್ ಹಾಸ್ಕೊಂಡು ಮಲ್ಕೊಳ್ಳೋರು. ಬಟ್ ನಾನೇ ಬೇಡ ಬೇಡ ನೀನು ಸಪ್ರೇಟ್ ಇದ್ಬಿಡು ಅಂತಂದರು, ಕೇಳಲಿಲ್ಲ, ಒಂದೇ ರೂಮಲ್ಲೇ ಇದ್ವಿ. ನೈಟೆಲ್ಲ ನನಗೆ ಕಾಲು ನೋವು ಬರೋದು ಅಂದರೆ ಅಷ್ಟು ನೋವು ಬರೋದು. ಆಮೇಲೆ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು, ಸ್ಮೆಲ್ಲು ಟೇಸ್ಟು ಏನೂ ಗೊತ್ತಾಗ್ತಿಲ್ಲ. ಟೂ ಒನ್ ಡೇ ಫುಲ್ ಆ ಥರ ಆಯಿತು. ಮಾರನೇ ದಿವಸ ಒಂದು ಸ್ವಲ್ಪ ರಿಕವರಿ ಆಯ್ತು ಆದೆ. ಅವತ್ತಿನ ದಿನ ನಂಗೆ ಹುಷಾರಿಲ್ಲ ಅಂತ ಗೊತ್ತಾಗಿ ನಾನು ಯಾರು ಕಾಲ್ ಮಾಡಿ ವಿಚಾರಿಸ್ತಾರೆ ಅಂದ್ಕೊಂಡ್ನೋ ಅವ್ರು ಯಾರೂ ಕಾಲ್ ಮಾಡಿ ವಿಚಾರಿಸ್ಲಿಲ್ಲ. ಏನಾಯಿತು ಎತ್ತ ಅಂತ ಯಾರೂ ವಿಚಾರಿಸ್ಲಿಲ್ಲ. ಗೊತ್ತಿದ್ದವರು ಸುಮ್ಮನೆ ನ್ಯೂಟ್ಲಾಗಿಬಿಟ್ರು. ನೆಕ್ಸ್ಟು ಯಾರು ಕಾಲ್ ಮಾಡಲ್ಲ ಅಂದ್ಕೊಂಡಿದ್ವಲ್ಲ, ಅವ್ರು ಕಾಲ್ ಮಾಡಿದ್ರು. ಅದು ಯಾವ ಥರ ಗೊತ್ತಾ ಕೇರ್ ಮಾಡಿದ್ದು? ಪ್ರೆಗ್ನೆಂಟ್ ಬೇರೆ ಇದ್ದಾಳೆ, ಕೊರೋನಾ ಬೇರೆ ಬಂದೈತೆ, ಇನ್ನು ಇವಳ ಲೈಫಲ್ಲಿ ಇವಳು ಬದುಕಲ್ಲ, ಇವಳ್ದು ಇನ್ನು ಲಾಸ್ಟ್ ಡೇಟ್, ಇನ್ನು ಬದುಕಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟು ಯಾವ ಥರ ವಿಚಾರಿಸಿದ್ರು ಅಂದರೆ, ಅವಳಿಗೆ ಏನು ಇಷ್ಟನೋ ಎಲ್ಲ ಮಾಡಿಕೊಟ್ಬಿಡಿ, ಏನೇನು ಕೇಳ್ತಾಳೆ ಎಲ್ಲ ಕೊಟ್ಬಿಡಿ ಅಂತ ಸುಮ್ಮನೆ ಎಲ್ಲ ಹೇಳಿದ್ರು. ಏನು ಹಿಂಗೆ ಕೇರ್ ಮಾಡ್ತಿದ್ದಾರೋ ಏನೋ ಅಂತ ಅಂದ್ಕೋಬೇಕು. ಮಾರನೇ ದಿವಸ ಯಾವಾಗ ರಿಕವರಿ ಆದೆ, ಪರವಾಗಿಲ್ಲ ಈಗ ಚೆನ್ನಾಗಿದ್ದಾಳೆ ಅಂತ ಗೊತ್ತಾಯಿತು, ಇನ್ನು ಕಾಲೇ ಮಾಡಲಿಲ್ಲ. ಅವತ್ತೊಂದು ದಿವಸ ಕಾಲ್ ಮಾಡಿದ್ರು ಪಾಸಿಟಿವ್ ಅಂತ ಬತ್ತಿದ ತಕ್ಷಣ. ಖುಷಿ ಆಯಿತೋ ಏನೋ ಗೊತ್ತಿಲ್ಲ ಅವ್ರಿಗೆ, ಅವ್ರವ್ರ ಭಾವನೆಗೆ ಬಿಟ್ಟಿದ್ದು, ಪರವಾಗಿಲ್ಲ. ಅವತ್ತು ಅದೇ ಹೇಳಿದ್ನಲ್ಲ, ಅಷ್ಟು ಫುಲ್ಲು ಕೆಳಗೆ ಕೈ ಇಟ್ಕೊಂಡು ವಾಮಿಟ್ ಮಾಡ್ತಿದ್ಯಾ ನೋಡಿರು ನೋಡದೆ ಹೋದರು. ಮತ್ತು ಕಾಲ್ ಮಾಡಿ ಒಬ್ಬರು ಅವಳಿಗೆ ಏನೇನು ಕೇಳ್ತಾಳೋ ಎಲ್ಲ ಕೊಟ್ಬಿಡಿ, ಇನ್ನು ಕೊನೆ ದಿವಸ ಅನ್ನೋ ಥರಕ್ಕೆ ಮಾತಾಡಿದ್ರು. ಇನ್ನು ಬಂದಿದ್ದ ರಿಲೇಟಿವ್ಸ್ ಅವರು ಕೂಡ ನನಗೆ ಎಲ್ಲಿ ಬಂದುಬಿಡುತ್ತೋ ಅಂತ ಅವರು ಜಾಗ ಚೇಂಜ್ ಮಾಡಿಬಿಟ್ರು. ಸೊ ಅವತ್ತು ಅರ್ಥ ಮಾಡಿಕೊಂಡೆ ನಾನು, ನಮಗೇನಾದರೂ ಆಗ್ತಿದೆ ಪ್ರಾಬ್ಲಮ್ಮು, ನಮ್ಮಿಂದ ಏನೂ ಯೂಸ್ ಇಲ್ಲ, ನನ್ನ ಲೈಫ್ ಇಷ್ಟೇ ಅನ್ಬೇಕಾದ್ರೆ ಯಾರೂ ನಮ್ಮ ಜೊತೆ ಕೈ ಹಿಡಿಯಲ್ಲ. ನಮ್ಮನ್ನು ತುಂಬ ಇಷ್ಟಪಡೋರು ನಾವು ಅವರಿದ್ದರೆ ನಾವು ಅನ್ನೋ ಥರಕ್ಕೆ ಜೀವನ ಮಾಡ್ತಿರ್ತಾರಲ್ಲ, ಅವರೊಬ್ಬರೇ ನಮ್ಮ ಜೊತೆ ಇರೋರು. ಅದು ನಮ್ಮ ಅಪ್ಪಾಜಿ, ಅಮ್ಮ, ಕುಮಾರ್. ನಮ್ಮ ಅಪ್ಪಾಜಿ ನಮ್ಮಮ್ಮ, ನಮ್ಮ ಅಪ್ಪಾಜಿ ಗೊತ್ತಾಗ್ಬಿಟ್ಟು ಫುಲ್ ಅಳ್ತಿದೆ. ಮಾರನೇ ದಿವಸ ಅಪ್ಪಾಜಿಗೆ ಹೇಳೈತೆ ಅಮ್ಮ. ಸೊ ನಮ್ಮ ಅಪ್ಪಾಜಿ ಇಲ್ಲ ಯಾವುದಾದ್ರೂ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಕರ್ಕೊಂಬಂದ್ಬಿಡು ಪಾಪ ಅಂತ. ಇಲ್ಲಪ್ಪ, ಹಾಸ್ಪಿಟಲ್ಗೆ ಏನಾರು ಕರ್ಕೊಂಡು ಹೋಗ್ಬಿಟ್ರೆ ಅವಳು ಅಲ್ಲಿರೋ ಪೇಷಂಟ್ ನೋಡೇ ಜಾಸ್ತಿ ಭಯ ಪಟ್ಬಿಡ್ತಾಳೆ, ಬೇಡ ಇಲ್ಲೇ ಇರ್ರಿ ಅಂತ ಡಾಕ್ಟರೇ ಹೇಳಿದ್ದಾರೆ, ಚೆನ್ನಾಗಿದ್ದಾಳೆ ಬಿಡಿ, ಟೆನ್ಷನ್ ತಗೋಬೇಡಿ ಅಂತ. ಅವರು ಬರ್ತೀವಿ ಬರ್ತೀವಿ ಅಂತಿದ್ದಾರೆ, ಬೇಡ ನಾವೇ ಬಂದು ಬರ್ತೀವಿ, ಸೆವೆನ್ ಡೇಸ್ವರೆಗೂ ಕ್ವಾರಂಟೈನಲ್ಲಿ ಇರೋಕೆ ಹೇಳಿದ್ದಾರೆ ಅಂತ. ಅವರಿಗೆ ಅಲ್ಲಿ ಊಟ ತಿಂಡಿ ಅವ್ರು ಮಾಡ್ತಿಲ್ಲ, ಏನಾಯಿತೋ ಏನೋ ಅಂತ. ಇಲ್ಲಿ ಕುಮಾರಿಗೆ ಭಯ, ಅವರು ಕೂಡ ಫಿಫ್ಟೀನ್ ಡೇಸ್ ಏನೋ ಕ್ವಾರಂಟೈನ್ ಅವರು ಇರಬೇಕಿತ್ತು, ಯಾಕೆಂದ್ರೆ ಜೊತೇಲಿದ್ದವ್ರಿಗೆಲ್ಲ ಆವಾಗ ಅದೇ ಥರ ಸಿಚುವೇಶನ್ ಇತ್ತು. ಸೊ ಸೆವೆನ್ ಡೇಸ್ಗೆ ಅವ್ರು ತ್ರೀ ಮಂತ್ಸ್ ತನಕ ಏನು ನೆಗೆ ಪಾಸಿಟಿವೇ ಬರುತ್ತಂತೆ ಕೊರೋನಾ. ಬಟ್ ಟೆಸ್ಟ್ ಮಾಡಿಸಿದಾಗ ಸ್ವಲ್ಪ ಕಡಿಮೆ ಆಗಿ ಕಡಿಮೆ ಆಗಿದೆ ಅಂತ ರಿಪೋರ್ಟ್ ಬಂತು. ಸೊ ನಾವು ಊರಿಗೆ ಹೋದ್ವಿ ನೇರ್ಲಿಕೆರೆಯಲ್ಲಿ. ಸೊ ಹೆಂಗೆ ಅದೆಲ್ಲ ನೆನೆಸ್ಕೊಂಬಿಟ್ಟು ಈಗಲೂ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ನಮ್ಮವರು ಅಂತ ಎಷ್ಟು ನನಗೆ ಯಾ ತಂದೆ ತಾಯಿ ಸ್ಥಾನದಲ್ಲಿ ಇರಬೇಕಾದವರು, ಅಕ್ಕ ತಂಗಿ ಸ್ಥಾನದಲ್ಲಿ ಇರಬೇಕಾದವರು ಅವತ್ತೆಲ್ಲ ನನಗೆ ಯಾವ ಥರ ಮಾಡಿಬಿಟ್ರು ಅಂದರೆ, ಏನೋ ತಪ್ಪು ಮಾಡಿಬಿಟ್ಟಿದ್ದಾಳೆ, ಮಾಡಬಾರ್ದು ಮಾಡಿರೋದಕ್ಕೆ ಇವಳಿಗೆ ಬಂದಿರೋದು ಅನ್ನೋ ಥರ. ಆಮೇಲೆ ಪಂಚಾಯತಿಯಿಂದ ಬಂದ್ಬಿಟ್ಟು ಎಲ್ಲ ಸ್ಯಾನಿಟೈಸ್ ಮಾಡಿದ್ರು.
ಒಟ್ನಾಗ ಹೆಂಗೆ ಅಂದರೆ ಕೈದಿಗಳ್ನೆಲ್ಲ ಇಡ್ತಾರಲ್ಲ, ಸೇಮ್ ಅದೇ ಸಿಚುವೇಶನ್ ನನಗೆ. ಫುಲ್ಲು ಹೆಂಗಪ್ಪ ಅಂದರೆ ಬೇಡ, ಯಾರಿಗೂ ಬರಬಾರ್ದು ಈ ಥರ ಕೊರೋನಾ ಅಂದರೆ ಪಾಠ ಅಂತೂ ಕಲಿಸ್ತು. ಯಾರ್ಯಾರು ಹೆಂಗೆ ಏನು ಎತ್ತ ಅನ್ನೋದು ಚೆನ್ನಾಗಿ ಕಲಿಸ್ತು ಪಾಠ. ಆ ಟೈಮಲ್ಲಿ ಕುಮಾರ್ಗೂ ಅರ್ಥ ಆಯಿತು. ಅರ್ಥ ಆಯಿತು ಅಂದರೆ ಅವಳಿಗೆ ನಾನು, ನನಗೆ ಅವಳು ಅನ್ನೋದು ಆ ಟೈಮಲ್ಲಿ ಅರ್ಥ ಆಯಿತು. ಪರವಾಗಿಲ್ಲ, ನೀವೆಲ್ಲ ಚೆನ್ನಾಗಿರ್ರಿ. ನಾವು ಯಾರಿಗೂ ಕೆಟ್ಟದಂತೂ ಬಯಸಿಲ್ಲ, ಕೆಟ್ಟದ್ದು ಬಯಸೋದು ಇಲ್ಲ. ಯಾಕೆಂದರೆ ನಾವು ಅಂದ್ಕೊಂಡಿರೋದು, ನಾವು ನಂಬಿರೋದು ಇಷ್ಟೇ. ನಾವೇನಾದರೂ ಕೆಟ್ಟದ್ದು ಬಯಸಿದ್ರೆ ನೀವು ಬಯಸ್ತಿರೋ ಇಲ್ವೋ, ಮೇಲೊಬ್ಬ ದೇವ್ರಿರ್ತಾನೆ, ಅವರು ಅವ್ನು ಬಯಸೇ ಬಯಸ್ತಾನೆ ನಮಗೆ ಕೆಟ್ಟದ್ದು. ಅದೇ ನಾವು ಒಳ್ಳೇದು ಬಯಸಿದ್ರೆ ರಿಟರ್ನ್ ನಮ್ಗೆ ಒಳ್ಳೇದೇ ಸಿಗುತ್ತೆ ಅನ್ನೋದೊಂದೇ ಕಾರಣದಿಂದ ನಾನು ನನ್ನ ಗಂಡ ಜೀವನ ಮಾಡ್ತಿರೋದು. ಪರವಾಗಿಲ್ಲ, ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರು ಹೆಂಗೆ ಎತ್ತ ಎಲ್ಲ ನೀವೇ ನೀವೇ ತಿಳಿಸ್ಕೊಟ್ಟಿದ್ದೀರ. ನಾವು ಯಾರಿಗೂ ದ್ರೋಹ ಬ ಮಾಡಬೇಕು, ಯಾರಿಗೂ ಮೋಸ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿಲ್ಲ, ಅಂದ್ಕೊಳ್ಳೋದು ಇಲ್ಲ. ನೀವೇನಾದರೂ ಆ ಥರ ಎಲ್ಲ ಥಿಂಕ್ ಮಾಡಿದರೆ ಅದೆಲ್ಲ ನಿಮ್ಮಿಷ್ಟ. ನೀವು ನಿಮ್ಮ ಮನಸ್ಥಿತಿ ನೀವು ಹೆಂಗಿರ್ತೀರೋ ನಿಮ್ಮ ಮನಸ್ಥಿತಿ ಅದೇ ಥರ ಇರುತ್ತೆ ಅಂತ ಅನ್ಕೋತೀನಿ. ಒಂದೇನಪ್ಪ ಅಂದರೆ ಕುಮಾರಿಗೆ ಎಷ್ಟು ಅವತ್ತು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ನನ್ನ ಲೈಫಲ್ಲಿ ನಮ್ಮ ಅಪ್ಪ ಅಮ್ಮ ಯಾವ ಥರ ನೋಡ್ಕೊತಾರೆ ಅದಕ್ಕಿಂತ ಒಂದು ಕೈ ಜಾಸ್ತಿನೇ ನೋಡಿಕೊಂಡ್ರು ಅಂತ ಹೇಳ್ಬೋದು. ಅವರು ಪಡೆಯೋಕೆ ನಾನು ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ದೀನಿ. ನನ್ಗೆ ಅದಕ್ಕೆ ನನಗೆ ಏನಾದರೂ ತಡ್ಕೊತೀನೇನೋ, ಕುಮಾರ್ಗೆ ಏನೇ ಆದರೂ ನಂಗೆ ತಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು ಅವತ್ತು. ಅವ್ರಾಗವತ್ತಿಗೆ ಆ ಥರ ನೋಡಿಕೊಂಡ್ರು ಏನೋ ಗೊತ್ತಿಲ್ಲ. ಇದುವರೆಗೂ ಒಂದು ದಿವಸನೂ ಅವ್ರಿಗೆ thanks ಹೇಳಿಲ್ಲ ರೀ. ಅವತ್ತು ಅಷ್ಟು ಚೆನ್ನಾಗಿ ನಾನು ಕೇರ್ ಮಾಡಿರೋದಕ್ಕೆ, ಅಷ್ಟು ಚೆನ್ನಾಗಿ ನಾನು ನೋಡ್ಕೊಂಡಿರೋದಕ್ಕೆ ನಾನು ನನ್ನ ಮಗ ಇವತ್ತು ಚೆನ್ನಾಗಿದ್ದೀವಿ. ತುಂಬ thanks ನೀನು ನನ್ನ ಲೈಫಲ್ಲಿ ಬಂದಿದ್ದಕ್ಕೆ. ನೀನು ಪುಣ್ಯ ಮಾಡಿದೆಯೋ ಇಲ್ವೋ ಗೊತ್ತಿಲ್ಲ, ನಾನಂತೂ ತುಂಬ ಪುಣ್ಯ ಮಾಡಿದ್ದೀನಿ ನಿನ್ನ ಮದುವೆ ಆಗೋಕ್ಕೆ. ಹೀಗೆ ನಿನ್ನ ಜೊತೆ ಯಾವತ್ತೂ ಕಷ್ಟ ಸುಖದಲ್ಲಿರ್ತೀನಿ ಅಷ್ಟೇ ನಾನು ಹೇಳೋಕ್ಕಾಗೋದು. ಯಾರೆಷ್ಟೇ ಏನೇ ಬಯಸಿದ್ರು ನಾನು ನನ್ನ ಮಗ ಸೇಫಾಗಿದ್ದೀವಿ. ಸೇಫಾಗಿ ಡೆಲಿವರಿ ಕೂಡ ಆಯಿತು. ನಮ್ಮ ಅಪ್ಪ ಅಮ್ಮ ಅಥವಾ ಕುಮಾರ್ ಏನೆಲ್ಲ ಒಳ್ಳೇದು ಮಾಡಿದರು ಅದು ಆ ಟೈಮಲ್ಲಿ ನನಗೆ ತುಂಬ ಎಲ್ಪ್ ಆಯಿತು. ದೇವರು ಸೇಫಾಗಿ ಡೆಲಿವರಿ ಕೂಡ ಆಗಂಗೆ ಎಲ್ಲ ಆಯಿತು. ಈಗ ಯಾರು ಹೆಂಗೆ ಇರಲಿ, ನಾನು ನನ್ನ ಮಗು ನನ್ನ ಗಂಡ ಚೆನ್ನಾಗಿದ್ದೀವಿ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.